ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೇ ನೋಡ್ರಿ. ಸೊ ಈಗ ತವ್ರ ಮನೆಯಿಂದ ಬೆಳಗಾವಿಗೆ ಹೋಗಕ್ಕಂತ ನೋಡ್ರಿ. ಸಡನ್ನಾಗಿ ಹೋಗ್ಬೇಕಾದ್ ಬಂತು. ಆ್ಯಕ್ಚುಲಿ ಇವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ. ಸಡನ್ನಾಗಿ ಹಸ್ಬೆಂಡು ನೆನ್ನೆ ನೈಟ್ 9 ಗಂಟೆ ಮೇಲೆ ಕಾಲ್ ಮಾಡಿದರು. ಚಿನ್ನಿ, ಟಾಟಾ, ಬಾಯ್ ಬಾಯ್. ಓಕೆ, ನಾವು ಬೆಳಗಾಕ. ಹಾಂ, ಟಾಟಾ ಮಾಡಿಲ್ಲ. ಗುಂಡಿ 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 ಗುಂಡಿ, ಇಲ್ಲಿ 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 ಇಲ್ಲಿ.
ಈಕಿಗೆ ಸೊಳಕ ಆಡ್ದವ್ ನೋಡು ಮಮ್ಮಿ.
ಕಪಾಳೆ ಸೊಳಕಳದ.
ಚಿನ್ನಿ ಬಾ.
ನೀನೊಂದಿಟ್ಟು ಎತ್ಕೋತಿ.
ಅವಾಗ ಎತ್ಕೊನಕ.
ಅಲ್ಲಿ ಕುಂದು ಕೊಡ್ತೀನಿ.
ಇವು ಹಿಂಗೇನು ಬರ್ಲಿಲ್ಲ ಅಂದೆ.
ಹಾಂ ಚಿನ್ನಿ, ಟಾಟಾ ಟಾಟಾ. ಹೋಗಿ ಬರ್ತೀವಿ.
ಅಯ್ಯ.
ತಿವ ತನ್ನ ಕಾಲ್ ತನ್ನ ಕುಟ್ಕೊಳಕತ್ತ, ತನ್ನ ಮೊಣ್ಕಾಲ್ ತಾನ ಚಚ್ಕೊಳಕತ್ತಾಳೆ.
ಮತ್ತೆ
ಹ್ಞೂ, ಕೊಡಲ್ಲ ಸಾಕು.
ದಿನ ಹಂಗ ದಿನ ಇದು ಇದಕ್ಕ ತುರಿ ಬಾಲ್ ಅಂತಾರ.
ಇದು
ಹೊರ್ಗೋಗೋಣ ಚಿನ್ನಿ? ಹಾಂ, ಹೊರ್ಗೋಗೋಣ. ಬಂದ್ಬಿಡು ನಮ್ಮ ಜೋಡಿ ಬೆಳಗಾಕ್ ಹೋಗುನು. ಚಿನ್ನಿ, ಹೋಗೋಣ ಬೆಳಗಾಕ? ದೊಡ್ಡಮ್ಮನ ಜೊತೆ ಬರ್ತೀರಿ?
ನೋಡ್ ಹೆಂಗದಾವ.
ದೊಡ್ಡಮ್ಮನ ಜೊತೆ ಬರ್ತೀರಿ ಬೆಳಗಾಕ? ನಿಮ್ಮ ಮಮ್ಮಿ ಪಾಪ ಬರ್ಲಿಲ್ಲ ಅಂದ್ರೆ ಬಂದ್ಬಿಡು. ಹೂತು ತೂ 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 ತೆ ತೆ.
ಕರ್ಕೊಂಡ್ ಹೋಗ್ಬಿಡು ಬಾ.
ಹೋಗೋಣ? ನಿಮ್ಮ ಮಮ್ಮಿಗೆ ಹೇಳ.
ಅರ್ವಿನ ಮ್ಯಾಗ ಮತ್ತೊಂದು ಹಿಡ್ದಿದ್ ಮತ್ತ ಅವನು 4-5 ವರ್ಷ ಇರ್ತಿದ್ರು.
ಹ್ಞೂ, ಚಿನ್ನಿ ಚಿನ್ನಿ, ನಿಮ್ಮ ಮಮ್ಮಿಗೆ ಹೇಳ, ದೊಡ್ಡಮ್ಮನ ಜೊತೆ ಒಕ್ಕಿನ ಮಮ್ಮಿ ಬೆಳಗಾಕಂದ. ಶಾಂತಲೆ, ಕರ್ಕೊಂಡಕ್ಕಿನಿ.
ತಲೆ ಕರ್ಕೊಳಕತ್ತಿರಲ್ಲ.
ಓ ಬರ್ರಿ ಮತ್ತೆ.
ಕರ್ಕೊಂಡೋಲಿ. ಹೆಂಗ ಕರ್ಕೊಂಡು ಹೋಗ್ಬಿಡ್ತೀನಿ ಆಕಿನ.
ಚಿಕ್ಕಮ್ಮ, ಮತ್ತೆ ಯಾವಾಗ ಬರ್ತೀರ ಬೆಳಗಾವಿಗೆ?
ಯಾವಾಗ ಬರ್ತಾರ, ಬಂದಾಗ ಕರೆ ಅವ್ರು. ನಿಮ್ ಚಿಕ್ಕಪ್ಪನ ಕೇಳ್ಬೇಕಿಲ್ಲ.
ಶಾಂತ ಚಿಕ್ಕಮ್ಮ, ನೀನು ಫಸ್ಟ್ ಟೈಮ್ ಮತ್ತ ಭಾರತ್ ಕಮ್ಮಿ.
ಏಯ್ ತಂಗಿರ ಬಿಡ್ರಿ.
ಸಣ್ಣಕ್ಕಿದಾವ ಆಕಿ ಇನ್ನು.
ಸಣ್ಣಕದಾಳು, 9 ತಿಂಗಳದಾಗ ಬಂದ.
ಹುಡ್ರಿಗೆ ಗೊತ್ತಾಗಲ್ಲ ಬಿಡ್ಲ.
ಆಕಿ ಬ್ಯಾಗಿಂದ ಇನ್ನೊಮ್ಮೆ ಬಂದಾಗ ಕೊಡ್ತೀನಿ ಬ್ಯಾಗ್.
ಹಿಂಗ ಹಿಂಗ ಹಿಂಗ.
ಮಾಡಿಲ್ಲ ಮತ್ತ. ಆ ಬ್ಯಾಗ್ ಕೊಡೋ ಅಂದಿಲ್ಲ, ಇನ್ನೊಮ್ಮೆ ಬಂದಾಗ ಕೊಡ್ತೀನಿ. ಆದ್ರೆ ಇನ್ ಅವ್ನು ಏನು ಇಟ್ಕೊಂಡು ಹೋಗಿ ಮತ್ತೊಂದು ಇಲ್ಲ ಅಲ್ಲ, ಎದ್ರಾಗ ಇಟ್ಕೊಂಡು ಹೋಗ್ಬೇಕು ನಾನು.
ಹಿಂಗ.
ಕೊಳಗೆ ಹಾಕೋಬೇ ನೀನು, ಕೊಳಗೆ ಹಾಕೋ.
ನೀ ಕೊಳಗೆ ಹಾಕೋ, ಈಗ ಹಿಂಗೆ ಕೊಳಗೆ ಹಾಕೋ, ಈಚೆ ಹಿಂಗಾದ.
ಹ್ಞೂ.
ಹ್ಞೂ, ಹಂಗೆ ಹಾಕೋ.
ನೋಡಿಲ್ಲಿ, ನೀನ್ ನೋಡಿ, ನೀನ್ ನೋಡಿ.
ನೋಡಲ್ಲಿ.
ಆಕಿ ನೋಡಿದ್ರೆ ಆಕಿಗೆ ಟಾಟ ಮಾಡ್ತಾಳ. ಟಾಟ.
ಟಾಟಾ ಮಾಡ.
ಮಾಡ, ಟಾಟ ಮಾಡ, ನನಗ ಮಾಡ, ನನಗ ನಾ ಹೊಂಟೀನಿ.
ಟಾಟಾ ಮಾಡು. ಬಾಯ್ ಮಾಡು, ಬಾಯ್.
ಇನ್ಯಾಗ ಮಾಡಿಲ್ಲ.
ಬಾಯ್ ಮಾಡು.
ಸುಮಿತ್ರ ನೋಡಿ ಜಿಗದ್ ಓಡಕ್ಕಳ.
ಹ್ಞೂ.
ಬಾ.
ಹಾಂ.
ಹಂಗೆಲ್ಲ ಇನ್ನ ದೊಡ್ಡದ್ ಮಾಡ್ಬೇಕಂತ ಇವಾಗ.
ಅಷ್ಟೇ ಇರಲಿ.
ಇಟ್ ಇಟ್ ಹಾಕೊಂಡ.
ಚಂದ ಸಾಲಿ ಕಲಿ ಆಯಪ್ಪ, ಹಠ ಮಾಡಬೇಡ. ಏನು ಹೇಳ್ತೀನಿ, ತಾತ ರೊಕ್ಕ ಇಸ್ಕೊ, ತಾತನ್ ಬಿಡಲ್ಲಿ.
ಏ ಬೇಡ.
ಅಯ್ಯ.
ಬ್ಯಾಡ ತಾತ ಅನ್ನ. ಕಾಲ್ ಕೊಡು.
ಮಾವ ಯಾರು ಮಂದಿ ಮಾತಾಡ್ಸಿದ?
ಕಾಲ್ ಕೊಡಪ್ಪ.
ಕೊಡ ಬ್ಯಾಡ.
ಇಲ್ಲಿ ಇಸ್ಕೋ.
ಬ್ಯಾಡ ತಾತ.
ಇಸ್ಕೋ.
ನಿಮಗ ಭಾಳ ಖರ್ಚೈತಿ.
ಟೈಮ್ ಆಗ ಪಡ ಪಡ ಇಸ್ಕೋ.
ತೋ ತೋ ತೋ, ಬಡ ತಗೋರಿ.
ಅರ್ರಿ ಅನ್ವಿತ.
ಟೈಮ್ ಆಗೈತಿ.
ಕಾಲ್ ಕೊಡ.
ಅಯ್ಯೋ, ಕಾಲು ಬ್ಯಾನಿ ತಗೋದು.
ಕಾಲ್ ಕೊಡು.
ಹಠ ಮಾಡಬೇಡ, ಏನು ಹೇಳ್ತೀನಿ? ಹ್ಞೂ.
ಅನ್ವಿತ.
ಈಗ ನಿನ್ನೆ ಮಾಡಿದೆ ಅಲ್ಲಿ ಇಲ್ಲಿ ಹಠ.
ಏ ಅಲ್ಲ, ಅಲ್ಲಿ ಇಡ್ತೀಯ.
ಅಜ್ಜಿ ಕಾಲ್ ಕೆಲಸ ಮಾಡ ಕೊಡಿಲ್ಲಕಿನ್ನ. ಹ್ಞೂ, ಆಕಿನ ಹೊತ್ಕೊಂಡ್ ಮಾಡಕ್ಕಿ.
ಸುಮಿತ್ರಾ, ಅನ್ವಿತಾ.
ತಾತನ ಕೆಲಸ ಮಾಡ.
ಅಯ್ಯೋ, ಇದು. ಹ್ಞೂ, ಹಾಂ, ಹ್ಞೂ.
ಟಾಟ ಮಾಡು, ಟಾಟ ಮಾಡು, ಟಾಟ ಮಾಡು, ಟಾಟ ಮಾಡ ನನಗ. ಚಿನ್ನಿ, ಹೋಗುನು.
ಅಕ್ಕಿನ ನೋಡಲ್ಲ, ಅಕ್ಕಿನ.
ಬಸ್ ತಪ್ಪಿಸ್ಕೊಂತೀರಿ ನೀವು ಸ್ವಲ್ಪ.
ಇಲ್ಲೇ ಆಗುತ್ತಾ ನಿಮ್ ಬಾಯಿಗೆ?
ಯವ್ವ.
ಬರ್ರಿ ಬರ್ರಿ. ನೀ ಎದಕ್ ಬರ್ತಿ?
ಅಯ್ಯೋ ತಾಯಿ.
ಒಂಚೂರು ನೀರು ತಗೋರವ, ಅಲ್ಲಿ ಹೋಗಿ ನೀರಸ್ತಾರ ಅವ್ರು, ನೀರು ಕುಡುದು.
ಕೊಡ, ಈಕಿನ್ ತಗೋರಿ. ಆಧಾರ್ ಕಾರ್ಡ್ ತಗೋ.
ನೀ ಭಾಳ ತನ ಕುಂದ್ರಬೇಡವೆ, ನಡ ಬ್ಯಾನಾಗತ್ತ.
ಸೀದಾ ಮಾಡ. ಸಮಿದ್ರ, ಆಧಾರ್ ಕಾರ್ಡ್ ತಗೋ.
ಅಲ್ಲಿ ಒಳಗೆ ಅಕ್ಕಿ ನೋಡ್ತಾವ, ಅಕ್ಕಿನ ನೋಡ್ತಾವ ಈಗ.
ಇಲ್ಲ, ಅಕ್ಕಿನ ಬೇಕು. ಅಕ್ಕಿ ನೋಡ್ತಾವ ನೋಡಿ. ಇಲ್ಲಿ ಇಲ್ಲಿ ಇವ್ರ ಮಮ್ಮಿ ಕುಂತಾಳ ನೋಡಲ್ಲಿ. ಚಿಕ್ಕಮ್ಮ ಅಂದ್ರ ಜೀವದ್ಯಾ? ಹಾ, ಎಟ್ರ ಜೀವದ್ಯಾವ ಚಿಕ್ಕಮ್ಮ ಅಂದ್ರ? ಆ ಚಿನ್ನಿ.
ನಾನ್ ನೀರ್.
ಅಲ್ಲಿ ಕುಡಿ ಈಗ, ಅಲ್ಲಿ ಪರ್ಸೆಂಟ್ ಕೊಡ್ತೀನಿ ಅವ್ನು.
ನೋಡ್ಬೇ ಇಲ್ಲಿ ನೀ ಕರ್ದಿ, ಇಲ್ಲ ಇವ್ರ ಮಮ್ಮಿ ಅದಾಳ.
ಸೋಪ್ ಇಟ್ಕೊಂಡೆ.
ಬಿಟ್ಕೊಂಡ್ರೆ ನಿಮ್ಮ
ಹ್ಞೂ, ನಾವು ಕೊಂದಿಲ್ಲ ಸೋಪ್.
ತಗೋ ನನ್ನ ಆಧಾರ್ ಕಾರ್ಡ್.
ಅದು ಮಮ್ಮಿ ಕೈ ಕೊಡು ಆಧಾರ್ ಕಾರ್ಡ್.
ಹಾ ಚಿನ್ನಿ.
ಓಸು ಆಧಾರ್ ಕಾರ್ಡ್.
ಆಕಿ ಗಂಡ ಮನೆಗೆ ಹೋದಾಗ ಆಕಿನ ಜೋಡಿನ ಹೋಗ್ಬಿಡು.
ಎಲ್ಲದನ್ನು ಬ್ಯಾಗ್
ನೀ ನಿಂತ
ನನ್ನ ಜೋಡಿ ಬರ್ತೀನ.
ನೀ ನಿಂತ ಅಲ್ಲಿ ಈಗ.
ಇದು ನೋಡಕತ್ತಾಳ ಇದನ್ನ ಆಧಾರ್ ಕಾರ್ಡ್.
ಬಾ. ಹಲ್ ತಿಕ್ಕೊಂಡು ಬ್ರೇಸ್ ತಗೋರಿ, ವಾಚ್ ತಗೊಂಡೆ ಮಾಮದು.
ಹ್ಞೂ, ಒಳಗೋದ ಹತ್ತಕ್ಕೆ ಹೋದ್ನಲ್ಲ.
ಅಲ್ಲಿ ಬ್ಯಾಗ್ನಾಗ ಇಡು.
ನೀರ್ ತಗೋ ಕುಡಿಯಕು ಏನವ? ನೀರ್ ಕುಡಿಯಕು ಏನ?
ಮತ್ ನೀರ್ ಕುಡಿದಾನಿ.
ಏನ್ ಕಿತಾಪತಿ ಮಾಡಕು ಏನ? ದಾನಿ ತಿಂದವ.
ಸುರಕ್ಕ ನಿನ್ನೆ.
ಅವ್ನ್ ಸೋಪ್ ಇಟ್ಕೊಂಡೆ ಅಕ್ಕ?
ಹಾಂ, ನಡ್ರಿ, ಯಾವ ಬಡ ಬಡ ನಡ್ರಿ.
ಹ್ಞೂ, ಬಾ ಅರವಿಂದ್.
ಸೋಪ್ ಇಟ್ಕೊಂಡೆ.
ಸೋಪ್ ತಂದಿಲ್ಲ, ಅನ್ವಿತ ತಂದಿದ್ಲು.
ಇಲ್ಲದಲ್ಲ ಅವು ಇವು.
ತಂದೈತೆ, ತೊಗೊಂಡೈತಿ. ಚಿನ್ನಿ
ಬಾ ಬಾಯ್.
ಬಾಯ್ ಮಾಡು, ಬಾಯ್ ಮಾಡು.
ಚಿನ್ನಿ, ಟಾಟ ಮಾಡವ.
ಮಮ್ಮಿ. ನೋಡಿಲ್ಲಿ.
ಬಾಯ್ ಮಾಡು. ಹುಳ ಕಡ್ದ ನೋಡಕಿ ಮಾರಿ ಮ್ಯಾಗ.
ಹ್ಞೂ, ಬಾಯ್ ಮಾಡ.
ಹ್ಞೂ,
ಚಿನ್ನಿ.
ಬರ್ರಿ ಬರ್ರಿ.
ಬಾಯ್ ಮಾಡ್ಯಾವ.
ಬಾಯ್. ಈ ಚೀಲ ಹಿಡ್ಕೊಂಡ್ ಬಾ ಅಕ್ಕ.
ಅನ್ನ.
ತೊಂಬ ಅನ್ವಿತದನ ಚೀಲ.
ಬಜ್ಜೈತದ.
ಬಾ ಅನ್ವಿತ ಮುಂದೆ. ಚಿಕನ್ ಬರ್ತಾಳ ಬಾಕಿ.
ಇನ್ನೊಂದ್ ಬ್ಯಾಗ ಮೂರ.
ನಿಮ್ಮ ಮಮ್ಮಿ ಹಾಕೊಂಡ.
ಹ್ಞೂ, ಚಿನ್ನಿ ಟಾಟಾ.
ನೀನ್ ಹಿಂಗ ಹೋಗ್ತೀಯ?
ಅಲ್ಲಿ ಅಂಗಡಿಯಾಗ ಏನು? ಬರ್ರಿ ಬರ್ರಿ ಜಲ್ದಿ.
ಬಾಯ್. ಒಟ್ರು ಹೊಂಟ್ರಲ್ಲ ಅಂತ ಒಟ್ರು ಹೊಂಟ್ರಿ ಇವ್ರು.
ಐ ಆಕಿ ಅವನ್ ಕೈ ನೋಡಕತ್ತಾಳ. ಮಾಡ್ರಿ ಅನ್ವಿತಾ, ಬರ್ರಿನ.
ಕೊಡು, ಹಿಡ್ಕೊಂತೀನಿ.
ಎಟ್ಟಾಡಲ್ಲ.
ನಡ್ಕೊಂಡು.
ಬಿಸಿಲು
ರಮ್ಮನ ಬಿಸಿಲು. ಅಲ್ಲೇ ನಿಂದ್ರ.
ಒಡಕತ್ತವ. ಬಿಸಿಲು ಅಂಕರ ಭಾಳ ಐತಿ ಯವ್ವ.
ಇಲ್ಲ ಐತಿ ಜಾಗ ಬ್ಯಾಗ್ ಚೀಲ ಇಟ್ಟೆ.
ಇಲ್ಲ ಐತ್ ಬಾ ಸುಮಿತ್ರ, ಇಲ್ಲಿ ಜಾಗ.
ಚೀಲ ಇಟ್ಟಿವಿ ಅಲ್ಲಿ.
ರಣ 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 ರಣ.
ನೀರ್ ಕುಡ್ರಿ. ಬಿಸಿಲು ಅಂಕರ್ ಭಯಂಕರ ಐತಿ.
ಯಾರು ಚರ್ಗಿ ತರದು ತಣ.
ಹವಾ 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 ಬರಕತೈತಿ, ಬಿಸಿ ಬಿಸಿ ಹವಾ. ಹೆಂಗ್ ಬಡಿಯಾಗದ ನೋಡು ಕಾವು ಬಿಸಿಲಿಂದು.
ಅದು ಇದು ರೋಡ್ ಕಾದೈತಲ್ಲ.
ರೋಡ್ ಒಂದ್ ಭಯಂಕರ ಕದೈತಿ.
ಇಲ್ಲಿಂದ ಈ ಆಟ ಹೋಗು.
ಅಲ್ಲಿಂದ ಮನೆಗೆ ಇಲ್ಲಿ ನಡ್ಕೊಂಡ್ ಬರ್ತಾನ, ಸಾಕಾತು ಈ ಬಿಸಿಲಿಗೆ.
ಹಂಗಲ್ಲ, ಇಲ್ಲಿಂದ ರೊಕ್ಕರಲ್ಲಿ ಈಟ ನಡೆದ್ ಬಿಡು ಸಾಕು.
ಹ್ಮ್, ಯಾಕ?
ಬಿಸ್ಲಾಗ ಚಪ್ಪಲ್ ಬಿಟ್ಟು.
ಯವ್ವ ಆಗಲ್ಲ. ಅಲ್ಲೊಂದಿಟ್ಟು ದೇವ್ರಸ ಮಾಡ್ಬೇಕಂತ ನಂಗೆ ಚಪ್ಪಲ್ ಕಳ್ದು ದೇವ್ರಸ ಮಾಡಿದೆ, ಆಗ್ಲಿಲ್ಲ, ಅಷ್ಟು ಬಿಸಿಲೈತಿ. ಹೆಸಿಗೆ ನೋಡ್ರಿ ಬಸ್ ಬಂತು. ಸೊ ನಾನು ಅನ್ವಿತಾ ಅರವಿಂದ್ ಮೂರು ಮಂದಿ ಹೊಂಟೇವಿ. ಸೊ ನಮ್ಮ ಜೋಡಿ ತಮ್ಮನೂ ಬರೋದನ್ನ ಒಂದು ಸ್ವಲ್ಪ ಕೆಲಸ ಐತಿ ಅಂಥೇಳಿ ಅವ ಮುಂದೆ ಹೋಗ್ಯಾನ ಬದಾಮಿಗೆ ತಮ್ಮನ ಕರ್ಕೊಂಡು. ನಾನು ಕೆಲಸ ಮುಗಿಸ್ಕೊಂತೀನಿ, ನೀವು ರೆಡಿಯಾಗಿ ಬರ್ರಿ ಅಂತಂದು. ಸೊ ಅವರು ಬಂದು ನಿಂತಾರ ನೋಡ್ರಿ, ಅವ್ರ ಕೆಲಸ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ಬಂದು ನಿಂತಿದ್ರು. ನಾವು ಬರುತ್ತಲೇ ಸಡನ್ನಾಗಿ ಎಲ್ಲರೂ ಬೆಳಗಾವಿ ಹೋಗ್ಬೇಕಾದ್ ಬಂತು ನೋಡ್ರಿ. ಆ್ಯಕ್ಚುಲಿ ಏನಾಯ್ತು ಅಂತಂದ್ರೆ, ನಿನ್ನೆ ನೈಟ್ ಊಟ ಗೀಟ ಎಲ್ಲ ಮಾಡ್ಕೊಂಡು ಮಲ್ಗೋ ಟೈಮಿಗೆ ಹಸ್ಬೆಂಡ್ ಕಾಲ್ ಮಾಡಿದ್ರು, ಹಿಂಗೆ ಅನ್ವಿತನ ಮತ್ತು ಅರುಣನ ಎಕ್ಸಾಮ್ ಅದಾವು, ಸೊ ಜಲ್ದಿ ಬರಬೇಕು ಅಂತಂದು. ಸೊ ಅವರು ಎಕ್ಸಾಮ್ ಅದಾವಲ್ಲ, ಅವ್ರನ್ನ ಹೆಂಗಿದ್ರು ತಮ್ಮ ಹೊಂಟಾನ ಅವ್ರ ಜೊತೆ ಕಳಿಸ್ಬೇಕು ಅಂತ ಹೇಳಿ ಅನ್ಕೊಂಡೆ. ಅನ್ವಿತನ ಅಷ್ಟೇ ಕಳಿಸ್ಬೇಕು ಅಂತ ಅನ್ಕೊಂಡೆ, ಯಾಕಂದ್ರೆ 2-3 ದಿನ ಬಿಟ್ಟು ನಾನು ಅನ್ವಿತನ ಎಕ್ಸಾಮ್ ಇದ್ದು, ಅರುಣನು ಆದ್ರೆ ಒಂದು ವಾರ ಬಿಟ್ಟು ಎಕ್ಸಾಮ್ ಇದ್ದು. ಸೊ ಒಂದು ವಾರ ಬಿಟ್ಟು ಹೋದ್ರಾತ ನಾನು ಮತ್ತು ಅರವಿಂದ್ ಅಂತ ಹೇಳಿ ಅನ್ಕೊಂಡ್ರೆ ಅನ್ವಿತ ಹೋಗಕ್ಕೆ ರೆಡಿ ಇರಲಿಲ್ಲ, ಅಳಕ ಚಲೋ ಮಾಡಿಲ್ಲ. ಸುಮ್ಮನೆ ಬೇಡ ಬೇಡ ಅಂತಂದು ಎಲ್ಲರೂ ಹೊಂಟಿವಿ ನೋಡ್ರಿ. ರೆಡಿನೂ ಆಗಲಿಲ್ಲ, ಮತ್ತು ರೆಡಿ ಹಾಕೊಂತ ಕುಂತ್ರ ಮತ್ತೆ ಲೇಟ್ ಆಗುತ್ತೆ ಅಂತಂದು ಊಟ ಮಾಡ್ಕೊಂಡು ಬಟ್ಟೆ ಅದು ಪ್ಯಾಕ್ ಮಾಡಿಕೊಂಡು ಹೊಂಟು ಬಂದ್ಬಿಟ್ಟೆ ನೋಡ್ರಿ ನಿಂತ್ಕಲಾಗನ. ಆ್ಯಕ್ಚುಲಿ ಹೋಗೋಕೆ ಮನಸ್ಸೇ ಇರಲಿಲ್ಲ. ಸೊ ನಾನು ನೈಟಿಂದ ಒಂದು ರೀತಿ ಬೇಜಾರು, ಏನು ಮಾಡೋದು ಅಂತಂದು. ಮತ್ತು ಎಕ್ಸಾಮ್ ಅದು ಅಂತಂದ್ರೆ ಬರಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ. ಬಟ್ ಅವು ಇನ್ನೂ ಆಪ್ರೇಷನ್ ಆಗಿ ಭಾಳ ದಿನ ಆಗಿಲ್ಲ, ಹೆಂಗೆ ಮಾಡೋದು ಏನು ಅಂಥೇಳಿ. ಸೊ ಅದ ಬೇಜಾರ್ನಾಗನ ಹೋಗ್ಬೇಕಾತ್ ನೋಡ್ರಿ ಈಗ.
ಟಾಟಾ.
ಟಾಟಾ ಟಾಟಾ, ಹೋಗಿ ಬರ್ರಿ ಬೆಳಗಾವಕ್ಕೆ. ಬೆಳಗಾವ್ ರೀ. ಹತ್ತು ಹತ್ತು ಅನ್ನಿತ್ತು. ಎಷ್ಟು ದೌಡ್ ಬಂದೈತಲ್ಲ ಬಸ್, ಇನ್ನೂ 10-15 ನಿಮಿಷ ಐತಿ, 15 ನಿಮಿಷ ಐತಿ.
ಇದು ಬೇಕಿ.
ಹತ್ರಿ, ನಾವು ಹೋಗ್ತೇವೆ.
ಹ್ಞೂ.
ಅವು ಫೋನ್ ಹಚ್ಚಿದ್ಲ.
ಬಾಯ್.
ಏನಮ್ಮ?
ನಡಿ, ಎಲ್ಲಿ ಎಲ್ಲಿ ಕುಂದ್ರದು? ಇಲ್ಲೇನ?
ನಾ ಕಿಟಕಿ ಕಡೆ.
ನಾನು ಕೇಳಲಿಲ್ವಾ? ಅದಕ್ಕೆ ಕೇಳ್ದ. ಹೇಳಿದ್ನಲ್ಲ ಹೋಗುತ್ತೆ ಅಂದ್ಬಿಟ್ಟು. ಕುಂದ್ರ ಕುಂದ್ರ, ಬೇಡ ಬೇಡ.
ಮಿಸ್ಸಿಂಗ್.
ಸಿಂಕ್ ಎಲ್ಲೈತಿ?
ಇಲ್ಲ ಇಲ್ಲ.
ಸಿಂಕ್ನ ಅದ? ಎದಕ್ ಮಾಡ್ರ ಅದನ್ನ?
ನೀರ್ಸಲ.
ನೀರ್ ಚೆಲ್ಲಕ? ನೀರ್ ಚೆಲ್ಲಕ್ ಮಾಡ್ರ? ಹಂಗಾರ ಕುತ್ಕೊಂಡ್ ನೀರ್ ಚೆಲ್ಲ ಅಲ್ಲಿ.
ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬೇಡ.
ಎದಕ್ ಮಾಡ್ರ ಹೇಳದನ್ನ?
ನಂಗೇನ್ ಗೊತ್ತ?
ಬಸ್ ತೊಳೆದ್ರ, ಬಸ್ ತೊಳೆದಿದ್ದ ನೀರೆಲ್ಲ ಹೋಗ್ಬೇಕು, ಅದಕ್ ಮಾಡ್ರ ಅದನ್ನ.
ಬಾಗ್ಲ ತೆಗಿಯೋದು ಅಲ್ಲಿ ಹೊಕ್ಕಾವು.
ಎಲ್ಲಿಗೆ? ಬೆಳಗಾವ್ಕ.
ಏ, ನೋಡಲ್ಲಿ ಅದ್ರ ಮ್ಯಾಗ ಐತದ ಗುಡಿ.
ಹ್ಮ್. ಎದ್ರ ಮ್ಯಾಗ ಐತಿ?
ನೋಡಲ್ಲ, ಗುಡ್ಡದ ಮ್ಯಾಗ.
ಎದ್ರ ಮ್ಯಾಗ ಐತಿ? ಗುಡ್ಡದ ಮ್ಯಾಗ ಐತಿ ನೋಡ್ ಗುಡಿ. ಮೇನ್ ಬಸ್ತಿ ಅದ, ಬದಾಮಿ ಮೇನ್ ಬಸ್ತಿ.
ಬದಾಮಿ ಮೇನ್ ಬಸ್ತಿ ಅದ.
ಅಲ್ಲಿ ಗುಡಿ ಐತಿ. ಊರಿಂದ ರೆಡಿಯಾಗಿ ನಾವೆಲ್ಲರೂ ಬರುತ್ತಲೇ ನೋಡ್ರಿ, ತಮ್ಮರು ತಮ್ಮ ಕೆಲಸ ಮುಗಿಸ್ಕೊಂಡು ಗುಲಾಬ್ ಜಾಮೂನು ಮತ್ತು ಕಲ್ಲಂಗಡಿ ಹಣ್ಣು, ಸೇವು, ಸೋಂಪಪುಡಿ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ರು. ಸೊ ಬಂದು ಒಂದು ಸ್ವಲ್ಪ ಹೊತ್ತಿಗನ 1 ಅವರನ್ನ ವೇಟ್ ಮಾಡಿದ್ವಿ. ಸೊ ಭಾಳ ಏನು ವೇಟ್ ಏನು ಮಾಡಲಿಲ್ಲ. ಒಂದು ತಾಸು ಬಸ್ ಸ್ಟಾಪ್ನಾಗ ಟೈಮ್ ಕಳೆದು ಆನಂತರ ಬಸ್ ಬಂತು. ಸೊ ಈಗ ಬೆಳಗಾವಿ ಕಡೆ ಜರ್ನಿ ಸ್ಟಾರ್ಟ್ ಆಗೈತೆ ನೋಡ್ರಿ.
ಆ್ಯಂಡ್ ಈಗ ಸನ್ಸೆಟ್ಟೂ ಆಗಕಂತೈತಿ. ಸೊ ನೋಡ್ತಾ ಇರ್ಬೋದು, ಎಷ್ಟು ಚಂದ ಕಾಣಕಂತಿತ್ತು ಅಂತಂದ್ರೆ ರಿಯಲ್ ಆಗಿ. ಸೊ ನೋಡಿದ್ರೆ ಏನೋ ಒಂದು ರೀತಿ ಮನ್ಸಿಗೆ ಏನೋ ಖುಷಿ ಅನ್ಸಕಂತಿತ್ತು. ಸೊ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋ ಮಾಡಕ್ಕಂತೀನಿ. ವಿಂಡೋ ಓಪನ್ ಆಗವಲ್ದು. ಸೊ ವಿಂಡೋ ಓಪನ್ ಆಗ್ಲಾರ್ದಕ್ಕನ ಅದ ವಿಂಡೋ ಓಪನ್ ಮಾಡ್ಲಾರ್ದನ ಗ್ಲಾಸ್ ಮ್ಯಾಗಿದ್ದನ ವಿಡಿಯೋ ಮಾಡಿ ನೋಡ್ರಿ. ಸೊ ಹಾಗಾಗಿ ಕರೆಕ್ಟಾಗಿ ಕ್ಯಾಪ್ಚರ್ ಆಗಲಿಲ್ಲ. ಎಷ್ಟು ಚಂದ ಇನ್ನು orange colour, full orange colour. So video ಒಳಗೆ ಅಷ್ಟು ಆರೆಂಜ್ ಬರವಲ್ದು.
ಯಾವ ಮಮ್ಮಿ ಇದು?
ಯರಗಟ್ಟಿ.
ಯರಗಟ್ಟಿ. 6:40 ಆಯ್ತು ನೋಡ್ರಿ, 6:40 ಆಗೈತಿ.
ದಾ ಹಾಕೋತಾರ ಮನೆ.
ಸೊ ಇಲ್ಲಿಂದ ಈಗ 1-1.5 ತಾಸು ಬೇಕು ನೆಕ್ಸ್ಟ್ ಬೆಳಗಾವಿ ಹೋಗಕ್ಕೆ.
ಬೆಳಗಾವಿಗೆ ರೀಚ್ ಆಗಕ್ಕೆ ಒಂದು ನೈಟ್ 8:30 ಆಗ್ತೈತೆ ನೋಡ್ರಿ. ಸೊ ಈಗ ಯರಗಟ್ಟಾಗ ಅದೀವಿ. ಸೊ ನೋಡ್ತಿರ್ಬೋದು, ಹೊತ್ತು ಮುನಿಗಿರ್ತೈತೆ ಒಟ್ಟು ಯರಗಟ್ಟಿಗೆ ಬರುತ್ತಲೆ. ಆ್ಯಂಡ್ ಈಗ ನೋಡ್ತಿರ್ಬೋದು, ಬೆಳಗಾವಿಗೆ ಬಂದ್ವಿ. ಸೊ ಬೆಳಗಾವಿಗೆ ಬರುತ್ತಲೆ ಹಸ್ಬೆಂಡ್ ಬೈಕ್ ತೊಗೊಂಬಂದು ರೆಡಿಯಾಗಿ ನಿಂತಿದ್ರು. ನಮ್ಮನ್ನೆಲ್ಲರನ್ನೂ ಪಿಕಪ್ ಮಾಡೋಕೆ ಅಂತೇಳಿ ತಮ್ಮ ನಡ್ಕೊತ ಹೋದ ಒಂದು ಬ್ಯಾಗ್ ಹಾಕ್ಕೊಂಡು. ಸೊ ನಾನು, ಅರ್ವಿನ ಆ್ಯಂಡ್ ಅನ್ವಿತಾ ಈಗ ಈ ಬೈಕ್ ಮ್ಯಾಗ ಹೊಕ್ಕೀವಿ. ಆ್ಯಂಡ್ ಹಸ್ಬೆಂಡ್ ಒಂದು ಬಸ್ನಾಗ ಇರೋನ ಕಾಲ್ ಮಾಡಿದ್ರು, ಏನು ಮಾಡಬೇಕು, ಏನು ಅಡುಗೆ ಅಂತಂದು. ಸೊ ಅನ್ನ ಸಾಂಬಾರು ಮಾಡ್ರಿ ಅಂತಂದು ಹೇಳಿದ್ದೆ. ಸೊ ಅಡುಗೆ ಎಲ್ಲ ಮಾಡ್ಯಾರ ಹಸ್ಬೆಂಡು. ಬಂದ ಕೂಡಲೇ ನೋಡ್ರಿ, ಬಟ್ಟೆ ಎಲ್ಲ ಒಣಗಾಕಂತೀನಿ, ಯಾಕಂದ್ರೆ ಅಲ್ಲಿ ಬಟ್ಟೆ ಒಣಗಿರಲಿಲ್ಲ. ಸೊ ಹಂಗೆ ಹಸಿವು ಬ್ಯಾಗ್ ಒಳಗೆ ಇಟ್ಕೊಂಡ್ಬಂದಿದ್ದೆ. ಸೊ ಮೊದಲು ನೆನಪಾದ ಕಲ್ಲೇ ಫಸ್ಟ್ ಹಾಕಿಬಿಡೋಣ ಅಂತಂದು, ಇಲ್ಲಾಂದ್ರೆ ವಾಸನೆ ಬಂದ್ಬಿಡ್ತಾವೆ. ಸೊ ಓಕೆ, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.